ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ತಾಂತ್ರಿಕ ಕ್ರಿಯಾದಿಗಳನ್ನು ಏನು ಮಾಡ್ತಾರೆ, ಅದರಲ್ಲಿ ವಿಶೇಷವಾಗಿ ಒಂದು ಗೊಂಬೆಯನ್ನು ಕೂಡ ಮಾಡಿ ತಾಂತ್ರಿಕ ಕ್ರಿಯೆಯನ್ನು ಮಾಡ್ತಕ್ಕಂಥದ್ದು ಹೌದು. ಈ ಗೊಂಬೆಗಳ ಅನುಸಾರ ಮಾಡ್ತಕ್ಕಂಥ ತಾಂತ್ರಿಕ ಕ್ರಿಯೆ ಏನಿದೆ ಅದು ಜೀವಕ್ಕೆ ಹಾನಿಯನ್ನು ಉಂಟು ಮಾಡುತ್ತಾ, ಜೀವನದ ಮೇಲೆ ಅಷ್ಟರ ಮಟ್ಟಿಗೆ ಪರಿಣಾಮವನ್ನು ಬೀರುತ್ತೆ. ಒಟ್ಟಾರೆಯಾಗಿ ಇದು ಎಲ್ಲ ರೀತಿಯಾದಂಥ ತಾಂತ್ರಿಕ ಕ್ರಿಯೆಗಿಂತ ಹೆಚ್ಚಿನ ಮಟ್ಟದ ಹಾನಿಯನ್ನೇನಾದರೂ ಉಂಟು ಮಾಡುತ್ತಾ, ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಈಗ ತಾಂತ್ರಿಕ ಕ್ರಿಯೆ ಎಂಬತಕ್ಕಂಥದ್ದು ಏನಿದೆ ಅದರಲ್ಲಿ ಎರಡು ವಿಧ, ಒಂದು ಸಕಾರಾತ್ಮಕ, ಇನ್ನೊಂದು ನಕಾರಾತ್ಮಕ. ಯಾವೊಂದು ಕಾರ್ಯ ಕಣ್ಣಿಗೆ ಕಾಣದಂತೆ ನಡೀತಕ್ಕಂಥದ್ದಿರುತ್ತೆ, ಅದರ ಹಿಂದಿನ ಉದ್ದೇಶ ಸಕಾರಾತ್ಮಕವಾಗಿದ್ರೆ ಅದು ಸಕಾರಾತ್ಮಕ ತಾಂತ್ರಿಕ ಕ್ರಿಯೆ. ಯಾವ ಉದ್ದೇಶ ಕಣ್ಣಿಗೆ ಕಾಣೋದಿಲ್ಲ ಆದರೆ ನಡೆಯುತ್ತೆ, ಅದರ ಉದ್ದೇಶ ನಕಾರಾತ್ಮಕವಾಗಿದ್ರೆ ಈ ಮಾಟ ಮಂತ್ರ ತಂತ್ರಮಂತ್ರ ಸಮಸ್ಯೆ ಹಾನಿಕಾರಕ ಅಂತ ಅರ್ಥ. ಹೀಗಿದ್ದಾಗ ಈ ತಾಂತ್ರಿಕ ಕ್ರಿಯೆಗಳಲ್ಲಿ ಹಲವು ರೀತಿಯಾದಂಥ ತಾಂತ್ರಿಕ ಕ್ರಿಯೆಗಳಲ್ಲಿ ಇನ್ನೊಂದು ಮಟ್ಟದ, ಅಂದ್ರೆ ಒಂದು ಸ್ವಲ್ಪ ಮೇಲ್ಮಟ್ಟದ ತಾಂತ್ರಿಕ ಕ್ರಿಯೆ ಅಂದ್ರೆ ಇದು ಬೊಂಬೆಯನ್ನ ಪ್ರಯೋಗವನ್ನು ಮಾಡಿ ಜೀವಕ್ಕೆ ಹಾನಿಯನ್ನ ಒಳಪಡಿಸ್ತಕ್ಕಂಥದ್ದು. ಇದರಲ್ಲಿ ವಿಶೇಷವಾಗಿ ಯಾವೊಂದು ವಶೀಕರಣವನ್ನು ಮಾಡ್ತಾರೆ ಅಂತಹ ಸಂದರ್ಭದಲ್ಲಿ, ಅಥವಾ ಜಗಳ ಕದನ ಇತ್ಯಾದಿಯನ್ನ ತಂದಿಡ್ತಾರೆ ಅಂತಹ ಸಂದರ್ಭದಲ್ಲಿ ಈ ಒಂದು ಬೊಂಬೆಗಳ ಪ್ರಯೋಗ ಆಗೋದಿಲ್ಲ. ಬದಲಿಗೆ ನೇರವಾಗಿ ಅವರೊಂದು ಫೋಟೋಗಳಾಗಿರ್ಬೋದು ಅಥವಾ ಅವರಿಗೆ ಸಂಬಂಧಪಟ್ಟಂಥ ವಸ್ತುಗಳಾಗಿರ್ಬೋದು, ಇದ್ರ ಬಳಕೆಯನ್ನು ಮಾಡಿ ಗುರುತು ಪರಿಚಯಕ್ಕೆ ಆ ರೀತಿಯಾದಂಥ ಕಾರ್ಯವನ್ನು ಮಾಡಲಾಗುತ್ತೆ. ಆದರೆ ಬೊಂಬೆಯನ್ನು ಮಾಡಿದಂಥ ಪಕ್ಷದಲ್ಲಿ ಏನಾಗುತ್ತೆ, ನೇರವಾಗಿ ಜೀವಾತ್ಮದ ಕನೆಕ್ಟಿವಿಟಿ ಎಂಬತಕ್ಕಂಥದ್ದು ಆ ತಾಂತ್ರಿಕನ ಕೈಯಲ್ಲಿರುತ್ತೆ. ಬೊಂಬೆಯನ್ನು ಮಾಡಿದ್ರೆ, ಬೊಂಬೆಯನ್ನು ಮಾಡದೆ ಬೇರೆ ರೀತಿಯಾದಂಥ ತಾಂತ್ರಿಕ ವಿಧಾನಗಳನ್ನು ಮಾಡಿದ್ರೆ, ಸ್ಮಶಾನ ಕ್ರಿಯೆಗಳನ್ನು ಮಾಡಿದಂತಹ ಪಕ್ಷದಲ್ಲೂ ಕೂಡ ಆತ್ಮದ ಹಾವಳಿ ಇರುತ್ತೆ. ಆದರೆ ಆ ಆತ್ಮದ ಹಾವಳಿಯಲ್ಲಿ ಆತ್ಮಗಳ ಕಾರ್ಯ ಏನು, ದೇಹದಲ್ಲಿರ್ತಕ್ಕಂಥ ಆತ್ಮ ಆಗಿರ್ಬೋದು, ಮಧ್ಯಂತರ ಸಂದೇಶ ರವಾನೆ ಕಳಿಸ್ತಕ್ಕಂಥದ್ದು ಕೊಡ್ತಕ್ಕಂತಹ ಕಾರ್ಯ ಆಗಿರ್ಬೋದು, ಮತ್ತೆ ಆ ಒಬ್ಬ ತಾಂತ್ರಿಕನ ಜೊತೆಗೆ ಇರ್ತಕ್ಕಂಥ ಆತ್ಮಗಳಾಗಿರ್ಬೋದು, ಎಲ್ಲವೂ ಆತ್ಮಿಕ ಕಾರ್ಯ ಆಗತ್ತೆ. ಆದರೆ ಈ ಒಂದು ಬೊಂಬೆಯನ್ನ ನಿರ್ಮಾಣ ಮಾಡಿ ಆ ಬೊಂಬೆಗೆ ಸಂಬಂಧಪಟ್ಟಂತೆ ನಿಮ್ಮ ಬಟ್ಟೆಗಳು, ನಿಮ್ಮ ಕೂದಲು ಇತ್ಯಾದಿ ವಸ್ತುಗಳು ಏನು ಬಳಸ್ತಾರೆ ಅದನ್ನು ಬಳಸಿ ಆ ಒಂದು ಈ ಜೀವಾತ್ಮದ ಈ ಬೆವರಿನ ಅಥವಾ ಸ್ಮೆಲ್ ಅಥವಾ ವೈಬ್ರೇಷನ್ದು ಒಂದು ಸಂಪರ್ಕ ಏನಿರುತ್ತೆ ನೀವು ಬಳಸಿದಂಥ ವಸ್ತುಗಳಲ್ಲಿ. ಈಗ ತಲೆ ಕೂದಲು ಅದನ್ನು ತಗೊಂಡೋದ್ರು ಅದು ಎನರ್ಜಿ ಗೊತ್ತಾಗುತ್ತೆ. ಆ ಒಂದು ಸಂಪರ್ಕದ ಕಾರಣ ನಿಮ್ಮ ಜೀವಾತ್ಮದ ಜೊತೆಗೆ ಒಂದು ಕನೆಕ್ಟಿವಿಟಿಯನ್ನು ಸಾಧಿಸಲಾಗುತ್ತೆ.
ಕನೆಕ್ಟಿವಿಟಿಯನ್ನು ಸಾಧಿಸಲಾದಂತಹ ಪಕ್ಷದಲ್ಲಿ ಬೊಂಬೆಯನ್ನು ನಿರ್ಮಾಣ ಮಾಡಿ ನಿಮ್ಮ ಜೀವ ಈಗ ಏಕ್ದಮ್ ಹೇಗೆ ಒಂದು ಸಿಮ್ ತಗೋತೀರಾ, ಸಿಮ್ ತಗೊಂಡ ನಂತರ ಇಂತಹ ಒಂದು ಏರ್ಟೆಲ್ಗಾಗಿರ್ಬೋದು ಅಥವಾ BSNLಗಾಗಿರ್ಬೋದು ಅಥವಾ ಜಿಯೋಗಾಗಿರ್ಬೋದು, ಈ ಕಂಪನಿಗೆ ಸಂಬಂಧಪಟ್ಟಂತೆ ನೀವು ಅಲ್ಲಿಂದ ಆಕ್ಟಿವೇಟ್ ಮಾಡಿಸ್ಕೋಬೇಕು. ಈಗ ಸಿಮ್ ಏನೋ ಸಿಕ್ಕಿರುತ್ತೆ, ಸಿಮ್ ಸಿಕ್ಕಿದ್ರೆ ನಿಮಗೆ ಯಾವ್ಯಾವ ಕಂಪನಿನಲ್ಲಿ ಆಕ್ಟಿವೇಟ್ ಮಾಡ್ಕೊಡೋದಿಲ್ಲ. ಯಾರಿಗೆ ರೈಟ್ಸ್ ಇರುತ್ತೆ, ಯಾರು ಓನರ್ ಇರ್ತಾರೆ, ಯಾರು ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ, ಅವರು ನಿಮಗೆ ಸಂಪರ್ಕವನ್ನು ಕಲ್ಪಿಸ್ತಾರೆ, ಸೇವೆಯನ್ನು ಕಲ್ಪಿಸ್ತಾರೆ. ಹಾಗೆಯೇ ಏರ್ಟೆಲ್ ತಗೊಂಡು BSNLಗೆ ಹೋಗ್ಲಿಕ್ಕಾಗೋದಿಲ್ಲ, BSNL ತಗೊಂಡು ಏರ್ಟೆಲ್ಗೆ ಹೋಗ್ಲಿಕ್ಕಾಗೋದಿಲ್ಲ. ಈಗ ಹೋದಂಥ ಪಕ್ಷದಲ್ಲಿ ಅವರಲ್ಲಿ ಒಪ್ಪಂದಗಳಿದ್ರೆ ಇತ್ಯಾದಿ, ಇದು ಬಿಡಿ. ಇಲ್ಲಿ ಯಾವ ಸ್ವಂತ ಜೀವಾತ್ಮ ಇರುತ್ತೆ, ಆ ಜೀವಾತ್ಮದ ಕನೆಕ್ಟಿವಿಟಿ ಆದಂಥ ಪಕ್ಷದಲ್ಲೂ ಅದಕ್ಕೆ ಈಗ ಸಿಮ್ಗೆ ಹೇಗೆ ಒಂದು ಅಮೌಂಟನ್ನು ಹಾಕಿ ರೀಚಾರ್ಜ್ ಮಾಡ್ತಕ್ಕಂಥದ್ದನ್ನು ನಾವು ಮಾಡ್ತೇವೆ. ಅದರ ನಂತರದಲ್ಲಿ ಸೇವೆಗಳು ಲಭ್ಯ ಆಗ್ತವೆ. ಹಾಗೆ ಬೊಂಬೆಯನ್ನು ಮಾಡಿದಂತಹ ಸಂದರ್ಭದಲ್ಲಿ ಆ ಮನುಷ್ಯನ ವಸ್ತುಗಳೇನಿರ್ತಾವೆ, ಆ ವಸ್ತುಗಳನ್ನು ಬೊಂಬೆಗೆ ಅಡಕ ಮಾಡಿದಂಥ ಪಕ್ಷದಲ್ಲಿ, ಅಂದರೆ ಸೇರ್ಪಡೆಗೊಳಿಸಿದಂಥ ಪಕ್ಷದಲ್ಲೂ ಕೆಲ ಕ್ರಿಯಾ ವಿಧಾನದ ಮೂಲಕ ಅದಕ್ಕೆ ಏನು ಆತ್ಮಿಕ ಒಂದು ಸಂಪರ್ಕವನ್ನು ಸಾಧನೆ ಮಾಡ್ತಕ್ಕಂಥ ಸಾಧನೆಗಳು, ಆತ್ಮಿಕ ಸಂಪರ್ಕ, ಜೀವಾತ್ಮದ ಸಂಪರ್ಕ ಸಾಧಿಸ್ತಕ್ಕಂಥದ್ದು, ಸಂಪರ್ಕವನ್ನು ಕನೆಕ್ಟ್ ಮಾಡ್ತಕ್ಕಂಥ ಸಾಧನೆಗಳು, ಆ ಒಂದು ಮಂತ್ರಗಳ ಪ್ರಯೋಗದ ಮೂಲಕ, ತಂತ್ರ ಪ್ರಯೋಗದ ಮೂಲಕ ಆ ಜೀವಾತ್ಮದ ನೇರ ಕನೆಕ್ಟಿವಿಟಿ ಬೊಂಬೆ ಜೊತೆಗೆ, ಬೊಂಬೆಯಿಂದ ಆ ಮನುಷ್ಯನ ಜೀವಾತ್ಮದ ಜೊತೆಗೆ ಆಗತ್ತೆ. ಈ ರೀತಿ ಇದ್ದಾಗ ಅದು ಜೀವಕ್ಕೆ ಅಪಾಯಕಾರಿಯೇ ಅಂದರೆ ಖಂಡಿತ ಹೌದು. ಯಾಕೆ ನಾನು ಮೊದಲೇ ಹೇಳಿದೆ, ಆತ್ಮದ ಹಾವಳಿ ಇದ್ದಂಥ ಪಕ್ಷದಲ್ಲಿ ಮನುಷ್ಯನ ದೇಹದಲ್ಲಿ ಇರ್ತಕ್ಕಂಥ ಆತ್ಮ, ಮಧ್ಯಂತರದ ಆತ್ಮ ವಿಷಯವನ್ನು ಸರಬರಾಜು ಮಾಡೋದು, ಆ ಕಡೆಯಿಂದ ಹೀಗಾಗ್ತಾ ಇದೆ, ಹೀಗಾಗ್ಬೇಕು, ಈ ಥರ ಆಗ್ತಾ ಇದೆ, ಹೀಗಾಗ್ಬೇಕು, ಈ ರೀತಿಯಾಗಿ ಹೇಳ್ತಕ್ಕಂಥದ್ದು. ಮತ್ತು ಅಲ್ಲಿ ಅವನ ಜೊತೆ ಇರ್ತಕ್ಕಂಥದ್ದು ಈ ರೀತಿಯಾಗಿ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಈ ಥರದ ಮೂರು ವಿಧಾನದಲ್ಲಿ ಆತ್ಮಗಳು ಕಾರ್ಯ ಮಾಡಿದ್ರೆ ನೇರ ಸಂಪರ್ಕ ತಾಂತ್ರಿಕನಿಗಿರೋದಿಲ್ಲ, ಬದಲಿಗೆ ಆತ್ಮಗಳ ಮುಖೇನ ಕಾರ್ಯವನ್ನು ಮಾಡ್ತಿರ್ತಾರೆ. ಆದರೆ ಯಾವಾಗ ಬೊಂಬೆಯನ್ನು ನಿರ್ಮಾಣ ಮಾಡ್ತಾನೆ ಅಂಥ ಸಂದರ್ಭದಲ್ಲಿ ನಿಮ್ಮ ಜೀವಾತ್ಮದ ಸಂಪರ್ಕ ಅವನೊಂದಿಗೆ, ಅವನು ರಚನೆ ಮಾಡ್ಕೊಂಡಿರ್ತಕ್ಕಂಥ ಬೊಂಬೆ ಏನಿದೆ ಅದರೊಂದಿಗೆ ನೇರ ಕನೆಕ್ಟಿವಿಟಿ ಇರುತ್ತೆ. ಏಕೆಂದರೆ ಮಂತ್ರಗಳ ಮೂಲಕ ಕಾರ್ಯಾವಳಿಯನ್ನು ಮಾಡ್ತಕ್ಕಂಥ. ಹೇಗೆ ಈಗ ಉದಾಹರಣೆಯನ್ನ ನಾನು ಕೊಟ್ಟಂತೆ ಈ ಫೋನ್ಗಳಿಗೆ ಸಂಬಂಧಪಟ್ಟಂತೆ ಈ ನಿಮ್ಮ ಸಿಮ್ ನಂಬರು ಬೇರೆ ಯಾರಿಗಾದ್ರೂ ಎಲ್ಲೇ ತಿಳಿದಿದ್ರು ಕೂಡ ಅವರು ಡಯಲ್ ಮಾಡಿದ್ರೆ ನಿಮ್ಮ ನಂಬರಿಗೆ ಬಂದೇ ಬರುತ್ತೆ. ಅವ್ರು ನಿಮ್ಗೆ ಗುರ್ತು ಪರಿಚಯನೇ ಇರ್ಬೇಕಂತೇನಿಲ್ಲ. ಅವ್ರು ಎಲ್ಲಾದ್ರೂ ಕರೆ ಮಾಡಿದ್ರು ಕೂಡ ಈಗ ನನಗೆ ಎಷ್ಟೋ ಜನ ಗೊತ್ತಿರೋದಿಲ್ಲ ಅಲ್ವಾ? ಸಾಕಷ್ಟು ಜನ ಕನ್ಸಲ್ಟೇಷನ್ ತಗೋತಾರೆ, ಸಾಕಷ್ಟು ಜನ ಸಂಪರ್ಕವನ್ನು ಮಾಡ್ತಾರೆ, ಸಾಕಷ್ಟು ಜನ ಸಮಸ್ಯೆಯನ್ನು ಹೇಳ್ಕೊಡ್ತಾರೆ. ಇದರಲ್ಲಿ ಮ್ಯಾಕ್ಸಿಮಮ್ ಗೊತ್ತಿಲ್ಲದೆ ಇರ್ತಕ್ಕಂಥವರೇ ಹೆಚ್ಚು.
ಹಾಗಿದ್ದಾಗ ನನ್ನ ಫೋನ್ ಕರೆಗೆ ಕನೆಕ್ಟ್ ಆಗೋದಿಲ್ವಾ? ಆಗುತ್ತೆ. ಹಾಗೆ ತಾಂತ್ರಿಕನಿಗೂ ಅಷ್ಟೇ, ನಿಮ್ಮ ಜೀವಾತ್ಮದ ಜೊತೆಗೆ ಪರಿಚಯ ಇರಲಿ ಇಲ್ಲದೆ ಇರಲಿ, ಅಥವಾ ಯಾವುದೇ ಒಂದು ಸಂಪರ್ಕಗಳು ಈ ವೈರ್ ಮೂಲಕ ಇತ್ಯಾದಿ ಮೂಲಕ ಏನಾಗಬೇಕು ಆ ಥರದ್ದು ಏನು ಇದ್ರೂ ಇಲ್ಲದಿದ್ರೂ ಕೂಡ ಅವನು ತಾಂತ್ರಿಕ ಕ್ರಿಯೆಯ ಮೂಲಕ ಆ ಒಂದು ಕನೆಕ್ಟಿಗೆ ಸಾಧನೆಯನ್ನು ಮಾಡ್ಕೋತಾನೆ ಮಂತ್ರಶಕ್ತಿಯ ಮೂಲಕ. ಆ ಒಂದು ಕನೆಕ್ಟ್ ಆದಾಗ ಆ ಜೀವಾತ್ಮಕ್ಕೆ ಸಂಬಂಧಪಟ್ಟಂತೆ ಯಾವೊಬ್ಬ ಮನುಷ್ಯನ ಮೇಲೆ ತಾಂತ್ರಿಕ ಕ್ರಿಯೆ ಮಾಡಲಾಗಿರುತ್ತೆ, ಆ ಜೀವಾತ್ಮಕ್ಕೆ ಯಾವ ರೀತಿಯಾದಂಥ ತೊಡಕುಗಳನ್ನು ಕೊಡಬೇಕು, ಸಮಸ್ಯೆಗಳನ್ನು ಕೊಡಬೇಕು, ಅದನ್ನ ಆ ಬೊಂಬೆಯೊಂದಿಗೆ ಕಾರ್ಯವನ್ನು ಮಾಡ್ತಾನೆ. ಅದು ಈ ಮನುಷ್ಯನ ದೇಹದ ಮೇಲೆ ರಿಫ್ಲೆಕ್ಟ್ ಆಗುತ್ತೆ. ಕಂಪನಿ ಅಲ್ಲಿ ಸರ್ವಿಸ್ ಕೊಡುತ್ತೆ, ಆದರೆ ಫೋನು ನಿಮ್ಮ ಹತ್ರ ಇರ್ತಕ್ಕಂಥ ಫೋನ್ ಕಾರ್ಯವನ್ನು ಮಾಡುತ್ತೆ. ಹಾಗೆ ತಾಂತ್ರಿಕ ಕ್ರಿಯೆಯನ್ನು ಕೂಡ ಅಷ್ಟೇ. ಈಗ ಒಂದು ಫೋನ್ಗಳ ಕನೆಕ್ಟಿವಿಟಿಯನ್ನು ಲಭ್ಯಗೊಳಿಸ್ತಕ್ಕಂಥದ್ದು, ಮತ್ತು ಅಲ್ಲಲ್ಲೇ ಟವರ್ಗಳನ್ನು ನಿರ್ಮಾಣ ಮಾಡಿರೋದು, ಹಾಗೆ ಸ್ಯಾಟಲೈಟ್ಗಳನ್ನು ನಿರ್ಮಾಣ ಮಾಡಿರೋದು ಈ ಒಂದು ಅಗೋಚರ ಶಕ್ತಿಗಳನ್ನು ಅರಿತಿರುವ ಕಾರಣದಿಂದಾನೇ ಈ ರೀತಿಯಾಗಿ ವೇವ್ಸ್ಗಳಿದ್ದಾವೆ. ಆ ವೇವ್ಸ್ಗಳು ಸಂಪರ್ಕವನ್ನು ಕಲ್ಪಿಸ್ತಾವೆ ಇಷ್ಟು ದೂರದಿಂದ ಇಷ್ಟು ದೂರಕ್ಕೆ. ಅದಕ್ಕೆ ಎಷ್ಟೋ ಜನ ಹೇಳ್ತಾರೆ ನೆಟ್ವರ್ಕ್ ಇಲ್ಲ ಅಂತಾರೆ, ಅಥವಾ ಯಾವುದೊಂದು ಇಲ್ಲಿ ಟವರನ್ನು ಹಾಕಿರ್ತಾರೆ, ಇಲ್ಲಿ ಹತ್ರದಲ್ಲಿ ಯಾವುದು ಟವರ್ ಇಲ್ಲ, ಅದಕ್ಕೆ ನೆಟ್ವರ್ಕ್ ಸಿಗ್ತಾ ಇಲ್ಲ ಅಂತ. ಅಂದ್ರೆ ಏನು, ಅದು ವೇವ್ಸನ್ನು ಕ್ಯಾಚ್ ಮಾಡಿ ತಳ್ತಕ್ಕಂಥ ಕಾರ್ಯವನ್ನು ಮಾಡ್ತಾವೆ ನೆಟ್ವರ್ಕ್ಗಳು ಇದ್ದಂಥ ಪಕ್ಷದಲ್ಲಿ. ಈಗ ಸ್ವೀಕರಿಸಿ ಕಿರಣಗಳನ್ನು ಹರಡ್ತಕ್ಕಂಥದ್ದು ಅಂದ್ರೆ ಏನಾಯ್ತು ಅಲ್ಲಿ? ಹರಡ್ತಕ್ಕಂಥದ್ದು ಅಂದ್ರೆ ಕಿರಣಗಳಿದೆ ಅಂತ ಅರ್ಥ, ವೇವ್ಸ್ಗಳಿದ್ದಾವಂತ ಅರ್ಥ. ವೇವ್ಸ್ಗಳು ಒಂದು ಇನ್ಸ್ಟ್ರೂಮೆಂಟ್ ಮೂಲಕ ಫೋನ್ಗಳಿಗೆ ಸಂಪರ್ಕವನ್ನು ಕೊಡ್ತಾವೆ ಅಂದ್ರೆ, ಈಗ ಅದನ್ನ ಅರ್ಥಕೊಂಡು ಕಾರ್ಯವನ್ನು ಮಾಡಿದ್ದಾರೆ, ಅದನ್ನ ಕಾರ್ಯಗತಕ್ಕೆ ತಂದಿದ್ದಾರೆ ಅಂದ್ರೆ ಅಗೋಚರ ಸಂಪರ್ಕಗಳು ಇದ್ದಾವೆ ಅಂತಾನೆ ಅರ್ಥ ತಾಂತ್ರಿಕ ಕ್ರಿಯೆಯನ್ನು ಮಾಡ್ತಕ್ಕಂಥದ್ದು. ಯಾಕೆ ಯಾರು ನಂಬೋದಿಲ್ಲ, ಓಹೋ ನಾನು ಇಲ್ಲೇನು ಮಾಡ್ತಾನಂತ ಇಲ್ಲೇನೋ ಆಗುತ್ತಾ? ಖಂಡಿತ ಆಗುತ್ತೆ. ಈ ವೇವ್ಸ್ಗಳು ಕಾರ್ಯವನ್ನು ಮಾಡ್ತಾರೆ. ಈಗ ನಿಮಗೆ ಗೊತ್ತಿರ್ತಕ್ಕಂಥ ವೇವ್ಸೇ ಕಾರ್ಯವನ್ನು ಮಾಡಬೇಕು, ನಿಮಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ವೇವ್ಸ್ಗಳು ಕಾರ್ಯವನ್ನು ಮಾಡಬಾರ್ದು ಅಂತ ಎಲ್ಲೂ ನಿಯಮ ಇಲ್ಲ. ಎಲ್ಲ ಸಂಪರ್ಕಗಳು ಇರ್ತವೆ. ಯಾರಿಗೆ ಗೊತ್ತಿರುತ್ತೆ ವಿಧಾನಗಳು ಅವರು ಕಾರ್ಯವನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಅವನು ಆ ಒಂದು ಬೊಂಬೆಯ ಜೊತೆ ಯಾವ ರೀತಿಯಾದಂತಹ ಹಾನಿಕಾರಕ ಕಾರ್ಯಗಳನ್ನು ಮಾಡ್ತಾನೆ. ಈಗ ಹೃದಯಕ್ಕೆ ಮುಳ್ಳಿನಿಂದ ಚುಚ್ಚತಕ್ಕಂಥದ್ದು, ಯಾವ್ಯಾವುದೇ ರೀತಿಯಾದಂಥ ಒಂದು ಮುಳ್ಳುಗಳು ಬರ್ತವೆ ವಿಶೇಷವಾಗಿ, ಆ ಮುಳ್ಳುಗಳ ಮೂಲಕ ಚುಚ್ಚತಕ್ಕಂಥದ್ದು ಅಥವಾ ಸುಡ್ತಕ್ಕಂಥದ್ದು ಅಥವಾ ಗಾಯವನ್ನು ಮಾಡ್ತಕ್ಕಂಥದ್ದು, ಈ ಥರ ಕ್ರಿಯೆಗಳನ್ನು ಮಾಡಿದಂಥ ಪಕ್ಷದಲ್ಲಿ ಅದು ನೇರವಾಗಿ ಸೂಕ್ಷ್ಮ ಶರೀರದ ಮೇಲೆ ಬಾಧೆಯನ್ನು ನೀಡುತ್ತೆ, ಸೂಕ್ಷ್ಮ ಶರೀರದ ಮೇಲೆ ಪ್ರಭಾವವನ್ನು ಬೀರುತ್ತೆ. ಆ ಸಂದರ್ಭದಲ್ಲಿ ಆ ಮನುಷ್ಯನಿಗೆ ಹಿಂಡಿ ನೋವಾಗ್ತಕ್ಕಂಥದ್ದು, ಹಿಂಡಿ ಉರಿ ಬರ್ತಕ್ಕಂಥದ್ದು, ಅಂಗಾಲುಗಳು ಉರಿ ಬರ್ತಕ್ಕಂಥದ್ದು, ಚರ್ಮ ರೋಗ ಆದಂತೆ ಆಗ್ತಕ್ಕಂಥದ್ದು, ಹಾಗೆ ಹೃದಯಕ್ಕೆ ಒಂದು ವಾಯುವಿನ ಸಂಚಾರ ಏನಿದೆ, ಉಸಿರಾಟಕ್ಕೆ ಸಮಸ್ಯೆ ಆಗ್ತಕ್ಕಂಥದ್ದು, ಬಾಧೆಗಳಾಗ್ತಕ್ಕಂಥದ್ದು. ಆ ಬೊಂಬೆಯನ್ನು ತಗೊಂಡೋಗಿ ಎಷ್ಟೆಷ್ಟೋ ದೂರದಲ್ಲಿ ಮಣ್ಣೆಲ್ಲ ತೆಗೆದು ಹಾಕಿ ನಂತರ ಅದು ಉಸಿರಾಡ್ಲೇಬಾರ್ದು, ಆ ರೀತಿಯಾಗಿ ಆಗ್ತಾರೆ. ಆಗ ಅದಕ್ಕೆ ಮನುಷ್ಯನಿಗೆ ಉಸಿರಾಡ್ಲಿಕ್ಕೆ ಆಗ್ತಾ ಇರೋದಿಲ್ಲ. ಎಷ್ಟು ಸುತ್ತ ಗಾಳಿ ಇರುತ್ತೆ, ಆದ್ರೆ ಮನುಷ್ಯನಿಗೆ ಉಸಿರಾಡ್ಲಿಕ್ಕೆ ಆಗೋದಿಲ್ಲ. ಯಾಕೆ? ಆ ಜೀವಾತ್ಮವನ್ನು ಒಂದು ಕ್ರಿಯೆಯ ಮೂಲಕ ಬಂಧಿಸ್ತಾರೆ. ದೈವಿಕ ಅನುಗ್ರಹ, ದೈವಿಕ ಆಚರಣೆ ಇಲ್ಲದಿದ್ದಂಥ ಪಕ್ಷದಲ್ಲಿ ಆ ಮನುಷ್ಯ ಉಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಪ್ರಕೃತಿಯಲ್ಲಿ ಗಾಳಿ ಇರುತ್ತೆ, ಆದ್ರೆ ಸೇವನೆ ಮಾಡ್ತಕ್ಕಂಥ ಜೀವಾತ್ಮ ಬೇಕಲ್ಲ ಕರೆಕ್ಟಾಗಿರೋದು, ಅದಕ್ಕೆ ಜಾಗೃತಿ ಇಲ್ಲ. ಅದೇ ನಿದ್ದೆ ಮಾಡ್ತಾ ಇದೆ ಅಥವಾ ಅದೇ ಆಲಸ್ಯದಲ್ಲಿದೆ ಅಥವಾ ಅದಕ್ಕೆ ಸಮಸ್ಯೆ ಆಗ್ತಾ ಇದೆ. ಆಗೇನ್ ಮಾಡುತ್ತೆ, ಪ್ರಕೃತಿಯಲ್ಲಿರ್ತಕ್ಕಂಥ ವಾಯುವನ್ನ ಸೇವನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಬೊಂಬೆ ಏನ್ ಮಾಡ್ತಾರೆ, ಎಲ್ಲಿ ತಗೋ ಹೋಗಿ ಹೂತು ಹಾಕ್ಬಿಡ್ತಾರೆ, ದೊಡ್ಡ ದೊಡ್ಡ ಕಲ್ಲಿಡ್ತಾರೆ, ಎತ್ತರಿಸ್ಕೊಳ್ಳೇಬಾರ್ದು ಮನುಷ್ಯ. ಅದಕ್ಕೆ ಎಂತೆಂಥ ಜನರು ಕೂಡ ಯಾವ್ಯಾವುದೋ ರೀತಿಯಾದಂಥ ಹಾನಿಕಾರಕ ಸ್ಥಿತಿಗೆ ಹೋಗ್ತಾರೆ. ಅದಕ್ಕೆ ಇದಕ್ಕೆ ಪರಿಹಾರ ಏನು? ತಾಂತ್ರಿಕ ಕ್ರಿಯೆಗೆ ತಾಂತ್ರಿಕ ಕ್ರಿಯೆಯನ್ನೇ ಪರಿಹಾರ ಅಂತ ಹೇಳಲಾಗುತ್ತೆ. ಆ ಒಂದು ತಂತ್ರ ಮಾಡಿರ್ತಕ್ಕಂಥ ಬೊಂಬೆಯನ್ನೇ ತೆಗೆದು ನಂತರ ಅದನ್ನ ನಷ್ಟಗೊಳಿಸ್ತಕ್ಕಂಥ ಸರಿಯಾದ ವಿಧಾನದಲ್ಲಿ ನಷ್ಟಗೊಳಿಸಿದ್ರೆ, ಒಂದು ಬಿಡುಗಡೆಗೊಳಿಸ್ತಕ್ಕಂಥ ವಿಧಾನದಲ್ಲಿ ಬಿಡುಗಡೆಗೊಳಿಸಿದ್ರೆ ಆಗ ಮನುಷ್ಯ ಬಿಡುಗಡೆಗೊಳ್ತಾನೆ. ಯಾಕೆಂದ್ರೆ ಸಂಪರ್ಕವನ್ನು ಕಡಿತ ಮಾಡ್ದಂತೆ. ಇಲ್ದಿದ್ದಂಥ ಪಕ್ಷದಲ್ಲಿ ಆ ಒಂದು ತಾಂತ್ರಿಕ ಕೈ ಬಿಡಬೇಕು, ಇಲ್ಲ ತಂತ್ರ ಮಾಡಿಸ್ತಕ್ಕಂಥವ್ರ ಕೈ ಬಿಡಬೇಕು, ಅಥವಾ ಆ ರೀತಿಯಾಗಿ ಹೂತಾಕಿ ಹೋಗ್ಬಿಟ್ಟಿದ್ರೆ ಜೀವ ಅವನು ಪರಿಹಾರ ಬೇರೆ ಕಡೆ ಒಂದು ಪರಿಹಾರವನ್ನು ಮಾಡ್ಕೊಳ್ಳೋದು ಮುಂಚೆ. ಈಗ ಬೇರೊಂದು ಬೊಂಬೆಯನ್ನು ಮಾಡಿ ಅಲ್ಲಿಗೆ ಈ ಜೀವಾತ್ಮವನ್ನ ಮತ್ತೆ ಪುನಃ ಕರ್ತರ್ತಕ್ಕಂಥದ್ದು, ಮತ್ತೆ ಬಿಡುಗಡೆಗೊಳಿಸ್ತಕ್ಕಂಥದ್ದು ಎಲ್ಲಿ ಮಾಡಿರ್ತಾರೆ, ಎಲ್ಲಿ ಹೂತಾಕಿರ್ತಾರೆ ಗೊತ್ತಾಗೋದಿಲ್ಲ, ಹೇಳೋದಿಲ್ಲ. ಆಗ ಬೇರೊಂದು ಕ್ರಿಯೆಯನ್ನು ಮಾಡ್ಬೇಕು. ಆ ರೀತಿಯಾದಂಥ ಕ್ರಿಯೆಯನ್ನ ಮಾಡಿ ಅದರಿಂದ ಬಿಡುಗಡೆಗೊಳಿಸ್ತಕ್ಕಂಥ ಕಾರ್ಯವನ್ನು ಮಾಡಿ. ತಾಂತ್ರಿಕ ಕ್ರಿಯೆ ಚೆನ್ನಾಗಿ ಗೊತ್ತಿರಬೇಕು ಮತ್ತು ದೈವಿಕ ಆಚರಣೆ ಮೂಲಕ ಆ ರೀತಿಯಾಗಿ ಬಿಡುಗಡೆ ಮಾಡಿದಂಥ ಪಕ್ಷದಲ್ಲಿ ಮಾತ್ರ ಮನುಷ್ಯ ಮುಕ್ತ ಆಗೋದಿಲ್ಲ. ಅಂದ್ರೆ ಅಂತಹ ಜನರು ಎಷ್ಟೆಷ್ಟು ಈಗ 40, 45, 50, 55, 60, 65 ವರ್ಷ ಇಂತಹ ಇನ್ನೂ ವಯಸ್ಸಿದ್ದಂಗೆನೆ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾರೆ. ಉಸಿರಾಡ್ಲಿಕ್ಕೆ ಆಗೋದಿಲ್ಲ ಅವ್ರಿಗೆ ಸರಿಯಾಗಿ, ವಾಯು ಸಂಚಾರ ಸರಿಯಾಗಿರೋದಿಲ್ಲ. ಈ ರೀತಿ ಆಗೋದಕ್ಕೆ ಬೊಂಬೆಗಳ ಪ್ರಯೋಗವೇ ಹೆಚ್ಚಿನದಾಗಿರುತ್ತೆ. ಬಾನಾಮತಿ ಕ್ರಿಯೆಗಳು ವಿಶೇಷವಾಗಿ ಜೀವವನ್ನು ತೆಗಿತಕ್ಕಂಥದ್ದೇ ಆಗಿರುತ್ತೆ, ಮತ್ತು ಬುದ್ಧಿಯನ್ನ ಭ್ರಷ್ಟತೆಯನ್ನು ಉಂಟು ಮಾಡ್ತಕ್ಕಂಥದ್ದೇ ಆಗಿರುತ್ತೆ. ಹಾಗೆ ಒಟ್ಟಾರೆ ಜೀವನದಲ್ಲಿ ಕೋಲಾಹಲವನ್ನು ಉಂಟು ಮಾಡ್ತಕ್ಕಂಥದ್ದೇ ಆಗಿರುತ್ತೆ. ಅದನ್ನು ನಿವಾರಣೆ ಅವಶ್ಯವಾಗಿ ಮಾಡ್ಕೋಬೇಕು. ದೈವಿಕ ಆಚರಣೆ ಮೂಲಕನಾದ್ರೂ ಸರಿಯೇ ನಿವಾರಣೆಯನ್ನು ಅವಶ್ಯವಾಗಿ ಮಾಡ್ಕೋಬೇಕು. ಆ ನಿವಾರಣೆಯನ್ನು ಮಾಡೋ ಕಾರಣದಿಂದ ಆಗ ಪರಿಹಾರ ಆಗುತ್ತೆ. ನಮಗೆ ಅಲ್ಲಿ ಬೊಂಬೆ ಇಟ್ಟಿದ್ದಾರೆ ಗೊತ್ತಿಲ್ಲ, ಬೊಂಬೆ ಏನಿದೆ ಅದಕ್ಕೆ ಪರಿಹಾರ ಮಾಡ್ಕೊಳಕ್ ಬರೋಲ್ಲ. ಅದಕ್ಕೆ ತದ್ವಿರುದ್ಧವಾದಂಥ ಬೊಂಬೆಯನ್ನು ಮಾಡಲಿ ನಾವು ಪರಿಹಾರ ಮಾಡ್ಕೊಳ್ಳಿಕ್ಕೆ ಬರೋದಿಲ್ಲ. ದೈವಿಕ ಆಚರಣೆ ಮೂಲಕನೇ ನಮಗೆ ಪರಿಹಾರ ಆಗ್ಬೇಕು. ಹಾಗಾದ್ರೆ ಪರಿಹಾರ ಏನು? ಮೊದಲನೇದಾಗಿ ನಿಮ್ಮ ಜಾತಕ ಪರಿಶೀಲನೆ ಮಾಡಿಸಿ, ಎರಡನೇದಾಗಿ ದೋಷವನ್ನು ಫೈಂಡ್ ಔಟ್ ಮಾಡಿ, ಮೂರನೇದಾಗಿ ತಾಂತ್ರಿಕ ಕ್ರಿಯೆ ಯಾವ್ದು ಹೋಗ್ತಾ ಇದೆ ಅಲ್ಲಿ ದೈವಶಕ್ತಿ, ಒಂದು ಜಾಗೃತ ದೇವತೆ ಕಾಲಭೈರವ, ನರಸಿಂಹಸ್ವಾಮಿ, ತಾಯಿ ಚಾಮುಂಡೇಶ್ವರಿ, ತಾಯಿಯ ಸಾನ್ನಿಧ್ಯಕ್ಕೆ ಒಳಗಾಗಿ ಓಂ ನಮಃ ಶಿವಾಯ ಜಪವನ್ನು ಮಾಡಿ. ಮತ್ತೆ ನಿಮ್ಮ ದೋಷಗಳೇನಿದೆ ಅದು ಪರ್ಟಿಕ್ಯುಲರ್ ಆಗಿರ್ತಕ್ಕಂಥ ದೋಷಗಳು ಈಗಿನ ಸಮಯಕ್ಕೆ ಏನಿದೆ, ಯಾವ ರೀತಿಯಾದಂಥ ಆತ್ಮದ ಸಮಸ್ಯೆ ಇದೆ, ನಾನೊಂದು ವಿಡಿಯೋನ ಮಾಡಿದ್ದೇನೆ. ಆತ್ಮದ ಸಮಸ್ಯೆಗಳು ದೇಹದಲ್ಲಿ ಇದ್ದಂಥ ಪಕ್ಷದಲ್ಲಿ ನಾನು ಕಂಡು ಬರುತ್ತೆ, ನೀವು ಅದನ್ನು ಪರಿಶೀಲನೆಯನ್ನು ಮಾಡಿಸ್ಕೋಬೋದು. ಯಾವ್ಯಾವ ರೀತಿಯಾದಂಥ ಪ್ರಾಣಿಗಳಿರ್ತಾವೆ, ಪಕ್ಷಿಗಳಿರ್ತಾವೆ, ಪಿಶಾಚಿ ಇರ್ತವೆ, ಬ್ರಹ್ಮರಾಕ್ಷಸ ಇತ್ಯಾದಿ ಏನಿರ್ತಾವೆ, ಹೆಣ್ಣಿರುತ್ತೆ, ಗಂಡಿರುತ್ತೆ, ಯಾವ ಜೋಡಿ ಇರ್ತಾವೆ, ಒಂಟಿ ಇರ್ತಾವೆ, ಏನಿರ್ತಾವೆ ಅದು ಕಂಡು ಬರುತ್ತೆ. ಅದರ ಪರಿಶೀಲನೆಯನ್ನು ಮಾಡಿಸ್ಕೊಂಡು ಅದಕ್ಕೆ ಸೂಕ್ತ ಪರಿಹಾರ ಮಾರ್ಗದರ್ಶನವನ್ನು ನೀವು ಮಾಡ್ಕೋಬೋದು. ಈಗ ಮಾಡ್ಕೊಂಡ್ರೆ ಮಾತ್ರ ಬಚಾವಾಗ್ಲಿಕ್ಕೆ ಸಾಧ್ಯ. ಇಲ್ಲಿವರೆಗೆ ಯಾರು ಹಸುನಿಗಿದ್ದಾರೆ, ಅಂದರೆ ಸತ್ತೋಗಿದ್ದಾರೆ, ಅವರು ಸಮಯ ಇದ್ದಾಗ ಎಚ್ಚೆತ್ಕೊಂಡಿಲ್ಲ. ಎಂಥದೇ ತಾಂತ್ರಿಕ ಕ್ರಿಯೆ ಆದ್ರೂ ಕೂಡ ಭಗವಂತ ಅವಶ್ಯವಾಗಿ ಅವರಿಗೆ ಅವಕಾಶವನ್ನು ಕೊಡ್ತಾನೆ ಎಚ್ಚೆತ್ಕೊ ಅಂತ. ಎಚ್ಚೆತ್ಕೊಂಡ್ರೆ ಬಚಾವಾಗ್ತಾರೆ, ಎಚ್ಚೆತ್ಕೊಳ್ದಿದ್ರೆ ಹಾನಿಗೊಳಗಾಗ್ತಾರೆ. ಹೀಗೆ ಬೊಂಬೆಯನ್ನು ಮಾಡ್ತಕ್ಕಂಥದ್ದು ಜೀವಹಾನಿ. ಅದಕ್ಕೆ ತಾಂತ್ರಿಕ ಕ್ರಿಯೆ ಮೂಲಕನೇ ನಿವಾರಣೆ ಮಾಡಬೇಕು, ಇಲ್ಲ ದೈವಿಕ ಕ್ರಿಯೆ ಮೂಲಕನೇ ನಿವಾರಣೆ ಮಾಡಬೇಕು. ಅದ್ರ ಪಾಡಿಗೆ ಅದು ಸಮಯ ಕಳೆದಂತೆ ಹೋಗೋದಿಲ್ಲ. ಏಕೆಂದರೆ ಅದಕ್ಕೆ ಒಂದು ಬಂಧನ ಎಂಬತಕ್ಕಂಥದ್ದಾಗಿರುತ್ತೆ, ಮಂತ್ರ ಪ್ರಯೋಗಗಳಾಗಿರ್ತಾ, ಆತ್ಮದ ಹಾವಳಿ ಆಗಿರ್ತಾ, ಇದೆಲ್ಲವನ್ನು ಕೂಡ ಬಿಡುಗಡೆಗೊಳಿಸ್ತಕ್ಕಂಥದ್ದು ಅಥವಾ ಅದನ್ನ ನಿಷ್ಕ್ರಿಯಗೊಳಿಸ್ತಕ್ಕಂಥದ್ದು ಅವಶ್ಯವಾಗಿ ಮಾಡಬೇಕು. ಇಲ್ಲದಿದ್ದಂಥ ಪಕ್ಷದಲ್ಲಿ ಅದು ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೆ ಆ ಮನುಷ್ಯನ ಜೀವಕ್ಕೆ ಬಾಧೆಯನ್ನು ಕೊಡ್ತಾ ಇರುತ್ತೆ. ಇವರು ಏನೇ ಒಂದು ಸಕಾರಾತ್ಮಕ ಪರಿಹಾರಗಳನ್ನ ಅದು ಇದು ಅಂತ ಚಿಕ್ಕ ಪುಟ್ಟದಾಗಿ ಮಾಡ್ಕೋತಾ ಇದ್ರೆ ಅದು ಪ್ರಯೋಜನ ಆಗೋದಿಲ್ಲ. ಆಗ ಪರಿಹಾರ ಆಗುತ್ತೆ, ಮತ್ತೆ ಯಥಾ ಪ್ರಕಾರ ಇನ್ನೊಂದು ಸ್ವಲ್ಪ ದಿನ ಕಳೆದ್ರೆ ಮತ್ತೆ ಯಥಾ ಪ್ರಕಾರ ಅದೇ ರೀತಿಯ ಸಮಸ್ಯೆ ಇರುತ್ತೆ. ಹಾಗಾಗಿ ದೈವಿಕ ಆಚರಣೆಗಳನ್ನ ಮಾಡುವ ಮೂಲಕನೂ ಕೂಡ ಅದನ್ನ ದೀರ್ಘಕಾಲ ಬೇಕಾಗುತ್ತೆ ನಿಷ್ಕ್ರಿಯಗೊಳಿಸ್ಬೋದು. ಆದ್ರೆ ಸರಿಯಾದ ಮಾರ್ಗದರ್ಶನ ಆಚರಣೆ ಮೂಲಕ ಇದೆಲ್ಲ ಸಾಧ್ಯ ಇದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ನೀವು ಬಳಸತಕ್ಕಂಥದ್ದು ಕಾರ್ಯವನ್ನು ಮಾಡಿ. ಅಂಗಡಿ ಮಳಿಗೆ ಮುಂಗಟ್ಟುಗಳಲ್ಲಿ ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮತ್ತು ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.